Friends, ಎಲ್ಲರಿಗೂ ನಮಸ್ಕಾರ. Welcome back to our YouTube channel Nandini Kannada vlogs. ಇದು ಬಂದ್ಬಿಟ್ಟು ಸಂಡೇ ವ್ಲಾಗ್. ಅಂದರೆ ಅವತ್ತು ನಮ್ಮ ಗುಬ್ಬಿಲಿ ಚೆನ್ನಬಸವೇಶ್ವರ ಸ್ವಾಮಿ ರಥೋತ್ಸವ ಇತ್ತು. ಸೊ ಅಲ್ಲಿಗೆ ಹೋಗಬೇಕು ಅಂತ ರೆಡಿಯಾಗೋಣ ಅಂತ ಬೆಳಗ್ಗೆ ಒಂದು ಸ್ವಲ್ಪ ಲೇಟ್, ಸಂಡೇ ಅಂದರೆ ಲೇಟಾಗಿ ಅಲ್ವಾ ಎದ್ದೇಳೋದು, ಲೇಟಾಗಿ ಎದ್ದು ದೋಸೆ ನಮ್ಮಮ್ಮ ದೋಸೆ ಮಾಡಿದರು, ಹಾಕ್ಕೊಂಡು ತಿಂದ್ಬಿಟ್ಟು ರೆಡಿ ಆದೋ. ನಾನು ನನ್ನ ತಂಗೀರು ಇದ್ದರು, ನಾನು ನನ್ನ ಮಗಳು, ನನ್ನ ತಂಗಿ, ಅವ್ರ ಯಜಮಾನ್ರು, ನಮ್ಮ ಅಮ್ಮ ಎಲ್ಲರೂ ಹೊರಟು. ನಾವು ಹೊರಡೋಷ್ಟ್ರಿಗೆ ಇದ್ದ ತೇರು ಎಳೆಯೋದಿದ್ದಿದ್ದು 1:45ಗೆ, ನಾವು ಅಲ್ಲಿಗೆ ಹೋಗಿದ್ದೆ 2:15ಗೆ, ಅಷ್ಟ್ರಾಗೆ ಎಳೆದು ಬಿಟ್ಟಿದ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ರೆಡಿಯಾಗಿ ನಾವೆಲ್ಲ ಹೋಗೋಷ್ಟ್ರಾಗೆ ಲೇಟೇ ಆಗಿತ್ತು. ರಥ ಉತ್ಸವ ಎಳೆದ್ಮೇಲೆ ಏನೂ ಆಗೋಲ್ಲ, ಹೋಗಿ ತೇರಿಗೆ ಬಾಳೆಹಣ್ಣೆಲ್ಲ ಹಾಕ್ಬೋದು. ಸೊ ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ದೇವಸ್ಥಾನಕ್ಕೆ ಹೋದೋ. ತುಂಬ ರಶ್ ಇದ್ದರು. ಅಲ್ಲಿ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇರಲಿಲ್ಲ, ದೂರದಲ್ಲಿ ಪಾರ್ಕ್ ಮಾಡಿ ನಡ್ಕೊಂಬಂದು ನೋಡಿ ಆಗಲೇ ತೇರು ಎಳೆದ್ಬಿಟ್ಟಿದ್ರು. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಬಂದು ತೇರು ಎಳ್ಯೋಕೆ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ತಾಯಿದ್ದೋ. ದೇವಸ್ಥಾನದೊಳಗೆ ಹೋಗೋಕ್ಕೇ ಎಷ್ಟೊಂದು ಜನ ಅವರೇ, ಜಾಗನೂ ಇಲ್ಲ, ಅಷ್ಟು ಜನ ಇದ್ದರು. ಅಪ್ಪ, ಏನೋ ಒಂದು 20,000 ಜನದ ಮೇಲೆ ಇರ್ತಾರೇನೋ, ಅಷ್ಟೊಂದು ಜನ ಇರ್ತಾರೆ. ದೇವಸ್ಥಾನಕ್ಕೆ ಒಳಗಡೆ ಹೋಗೋಕ್ಕೇ ಜಾಗ ಇರಲಿಲ್ಲ, ಇನ್ನು ದೇವಸ್ಥಾನದ ಒಳಗಡೆ ಹೆಂಗಿರ್ಬೋದು ಯೋಚನೆ ಮಾಡಿ. ಎಲ್ಲಿಂದ ನೋಡಿ ಕ್ಯೂ ಇಲ್ಲಿ ನಿಂತಿರೋದೇ, ಅಲ್ಲಿಂದ ಕ್ಯೂ ನಿಂತಿರೋದು. ನಾನು ನನ್ನ ತಂಗೀರೆಲ್ಲ ಸಂದಿ ಮಾಡ್ಕೊಂಡು ಏನು ಸೈಡೆಲ್ಲ ನುಗ್ಗಿ ಹೋಗ್ಬಿಟ್ಟಿದ್ದು ದೇವಸ್ಥಾನದೊಳಕ್ಕೆ. ಲೈನಲ್ಲಿ ನಿಂತಿರೋರು ನಿಂತೇ ಇದ್ದರು, ನಾವು ಸಂದಿ ಮಾಡ್ಕೊಂಡು ಹೋಗ್ಬಿಟ್ಟು ಪೂಜೆ ಸಾಮಾನೆಲ್ಲ ಒಳಗಡೆ ಪೂಜೆ ಮಾಡ್ತಿರ್ಲಿಲ್ಲ, ಔಟ್ ಸೈಡೇ ಪೂಜೆ ಮಾಡಿಕೊಡ್ತಿದ್ರು. ಅಲ್ಲೇ ಮಾಡಿಸ್ಕೊಂಡು ದೇವ್ರನ್ನ ಏನು ದೇವ್ರು ನೋಡ್ಕೊಂಬರೋಣ ಅಂತ ಹೋಯ್ದು. ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದ್ದು, ಏನೋ ಕ್ರಿಯೇಟಿವಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಫುಲ್ಲು ಹೂ ಮತ್ತು ಹಣ್ಣುಗಳಿಂದನೇ ಮಾಡಿದ್ದಿದ್ದು. ವರ್ಷ ವರ್ಷ ಏನಾದ್ರು ಕ್ರಿಯೇಟಿವ್ ಆಗಿ ಮಾಡ್ತಾನೆ ಇರ್ತಾರೆ ಈ ದೇವಸ್ಥಾನದಲ್ಲಿ. ಒಂದು ಸರ್ತಿ ಏನು ದುಡ್ಡಿನ ಅಲಂಕಾರ ಮಾಡಿದರು ಒಂದು ಸರ್ತಿ ದೇವ್ರಿಗೆ. ಏನೇನೋ ಕ್ರಿಯೇಟಿವ್ ಆಗೆಲ್ಲ ಮಾಡ್ತಾಯಿರ್ತಾರೆ ವರ್ಷ ವರ್ಷವೂ. ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಲೈಟಿಂಗ್ಸ್ ಎಲ್ಲ ಹಾಕಿ ಬಿಟ್ಟಿದ್ದರು. ಎಷ್ಟೊಂದು ಜನ ನೋಡಿ, ನಿಂತು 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 ನನಗಂತೂ ಸಾಕಾಗೋಯಿತು, ಅಷ್ಟು ಹೊತ್ತು ನಿಂತಿದ್ದೀವಿ. ನನ್ನ ತಂಗಿ ನಾನು, ನನ್ನ ತಂಗಿ ಒಂದು ಕಡೆ ಸೇರ್ಕೊಂಬಿಟ್ಲು, ನನ್ನ ತಂಗಿ ನನ್ನ ಮಗಳು, ನನ್ನ ಮಗಳು ನನ್ನ ತಂಗಿ ಹತ್ರ ಸೇರ್ಕೊಂಬಿಟ್ಟಿದ್ಲು. ನಾನೊಂದು ಕಡೆ, ನಮ್ಮಮ್ಮ ಒಂದು ಕಡೆ, ಅವಣ್ಣ ಒಂದು ಕಡೆ, ಈ ಥರ ಒಬ್ಬೊಬ್ಬರು ಒಂದೊಂದು ಸೈಡಲ್ಲಿ ಆಗಿಬಿಟ್ರು. ನೋಡಿ, ಕಬ್ಬಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ನನಗಂತೂ ನೋಡೋಕ್ಕೆ ಖುಷಿ ಆಗ್ತಿತ್ತು ಈ ಹೂವು ಅಲಂಕಾರನೇ. ಎಲ್ಲರೂ ಅಷ್ಟೇ ಹೇಳ್ತಿದ್ರು, ತುಂಬ ಚೆನ್ನಾಗಿ ಅಲಂಕಾರ ಮಾಡೋರೆ ಅಂತಲೇ ಹೇಳ್ತಿದ್ದಿದ್ದು. ತಳ್ಳೋರು ತಳ್ಳೋರು ಅಷ್ಟು ತಳ್ಳೋರು, ಒಂದೇ ಒಂಚೂರು ಒಂದು ಹೆಜ್ಜೆ ಇಕ್ಕಿ ಒಂದು 10 ನಿಮಿಷ ನಿಂತ್ಕೊಬೇಕಾಯ್ತು, ಅಷ್ಟು ವೆಯ್ಟ್ ಮಾಡ್ತಾಯಿದ್ದು. ಏನು ಹಂಗೋ ಹಿಂಗೋ ಮಾಡಿ ದೇವಸ್ಥಾನದೊಳಗೆ ಹೋಗ್ದೋ. ಸೊ ಅಷ್ಟು ದೂರದಿಂದ ಬಂದೆ, ನಿಂತು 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 ಸಾಕಾಗೋಯ್ತು. ಹೆಂಗೋ ದೇವಸ್ಥಾನ ಬಂತು. ದೇವ್ರಿಗೆ ನೋಡಿ, ನಮ್ಮ ಚೆನ್ನಬಸವೇಶ್ವರ ಗುಬ್ಬಿಯಪ್ಪ ಅಂತ ಕರೆಯೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನಾನು ಕೈ ಮುಕ್ಕೊಂಡು ಅಲ್ಲಿ ಬಿಡ್ತಾನೆ ಇರಲಿಲ್ಲ, ಬೇಗ ಹೋಗ್ರಿ ಹೋಗ್ರಿ ಅಂತಲೇ ಒಂದೇ ಒಂದು ನಿಮಿಷ ಅಷ್ಟೇ ಬಿಡ್ತಿದ್ದಿದ್ದು. ಹೋಗಿ ಹೋಗಿ ಅಂತ ಕಳಿಸ್ತಿದ್ರು, ಮಂಗಳಾರತಿ ಕೊಟ್ಟು ಹಂಗೆ ಹಿಂಗೆ. ಸೊ ಏನೂ ಮಾಡೋಕ್ಕಾಗಲ್ಲ. ಅದ್ರ ಪಕ್ಕ ಇನ್ನೊಂದು ದೇವಸ್ಥಾನ ಇದೆ, ಇದು ಯಾವ ಬಸವಣ್ಣ ಅನಿಸುತ್ತೆ, ಬಸವಣ್ಣ. ಅದಾದಮೇಲೆ ಆಚೆ ಬಂದು ನಾವು ಊಟದ ಹತ್ರ ಹೋಗೋಣ ಅಂತ ಹೋಗ್ತಾಯಿದ್ದೋ. ಇಷ್ಟೊಂದು ಜನ ನೋಡಿ, ಏನು ಊಟ ಎಲ್ಲ ಕೊಡ್ತಾಯಿದ್ರಲ್ಲ ಅಲ್ಲಿ. ನಾವು ಹೊಸ ಒಂದು ಸ್ವಲ್ಪ ಕಮ್ಮಿ ಆಯಿತು, ಇದು ನಾವು ಬಂದಾಗ ಇದ್ದಿದ್ದು. ಹಾಗೆ ಊಟಕ್ಕೆ ಅನ್ನ ಸಾಂಬಾರು ಮೊಸರನ್ನ ಮತ್ತು ಪಾಯಸ ಬೂಂದಿ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಪಾಯಸ ಬೂಂದಿ ಮೊಸರನ್ನ ತಿನ್ನೋಷ್ಟಿಗೆ ನನಗೆ ಸುಸ್ತಾಗೋಯಿತು.
ಹಾಂ, ಎಷ್ಟೇ ಜನ ಬರಲಿ ವರ್ಷ ವರ್ಷ ಅಷ್ಟು ಜನಕ್ಕೂ ಮಾಡ್ತಾರೆ. ಒಬ್ಬರಿಗೂ ಊಟ ಇಲ್ಲ ಅನ್ನಂಗಿಲ್ಲ. ಬಟ್ ತುಂಬ ಮಾತ್ರ ವೇಸ್ಟ್ ಮಾಡ್ತಾರೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಹಾಕ್ಸ್ಕೊಂಡಲ್ಲೇ ಇರೋದೇ ಎಷ್ಟೋ ವಾಸಿ ಅನಿಸುತ್ತೆ. ನೋಡಿ ಎಷ್ಟೊಂದು ಜನ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಇದು ನೋಡಿ, ಇದು ಹಗ್ಗದ ಮೇಲೆ ನಿಂತ್ಕೊಂಡು ಆ ಹುಡುಗಿ ಆಟ ಆಡ್ತಾಯಿದೆ. ಸೊ ಅದು ಹೆಂಗೆ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ ಅದೆಲ್ಲ. ಅದಾದಮೇಲೆ ಬಂದು ನಾವು ರಥೋತ್ಸವದ ಹತ್ರ ತೇರು ಎಳೆದಿದ್ರಲ್ಲ ಅಲ್ಲಿಗೆ ಬಂದು. ನಮ್ಮ ಕಡೆ ತೇರು ಬಾಳೆಹಣ್ಣು ಅಂತ ಸಿಗುತ್ತೆ. ತೇರು ಬಾಳೆಹಣ್ಣು ಅಂದರೆ ಬಾಳೆಹಣ್ಣೆ, ನಾರ್ಮಲಾಗಿ ಬಾಳೆಹಣ್ಣೆ ಇರುತ್ತೆ. ಅದಕ್ಕೆ ಒಂದು ಎಲೆ ಥರ ಇರುತ್ತೆ, ಅದನ್ನು ದಾವನ ಅಂತ ಕರೀತಾರೆ. ಅದನ್ನು ಚುಚ್ಚಿ ಎಸೆಯೋ ಅಂಥದ್ದು. ಸೊ ನಾನು ಏನು ಫುಲ್ ಜೋಶಲ್ಲಿ ಫುಲ್ಲು ಕಳ್ಸೋಕ್ಕೆ ಹೊಡಿಬೇಕು ಅಂತ ಹೋದೆ. ನಿಜವಾಗ್ಲೂ ಅದು ಕಳ್ಸೋಕ್ಕೆಲ್ಲ ಹೊಡೆಯೋಷ್ಟೆಲ್ಲ ಇಟ್ಟು ನನ್ನ ಕೈಲಿ ಹೊಡಿಯೋಕ್ಕಾಗಲ್ಲ, ಆಗಲಿಲ್ಲ. ಆಮೇಲೆ ನನ್ನ ಮಗಳು ಕೂಡ ಒಂಚೂರು ಮೇಲುಗಡೆ ಹಾಕಿದ್ಲು. ಸೊ ನನ್ನ ಕೈಲಂತೂ ಆಗಲಿಲ್ಲ ಬಿಡಿ, ಆಗೋದು ಇಲ್ಲ. ವರ್ಷ ವರ್ಷವೂ ಹಾಕ್ತೀನಿ, ಯಾವ ವರ್ಷವೂ ಅದನ್ನು ಕಳ್ಸೋಕೆ ಹಾಕೋಕ್ಕಾಗೇ ಇಲ್ಲ. ಒಂದು ಸ್ವಲ್ಪ ಹೈಟ್ ಹೋಗುತ್ತೆ ಅಷ್ಟೇ. ಅದೆಲ್ಲ ಆದಮೇಲೆ ಜಾತ್ರೆ ಸುತ್ತೋಣ ಅಂತ ಬಂದು ಜಾತ್ರೆಯಲ್ಲಿ ಏನೇನು ಸಿಗುತ್ತೆ ಅಂತ. ಇನ್ನೇನು ಜಾತ್ರೆಲಿ ಆಲ್ಮೋಸ್ಟ್ ಅಲ್ಲಿ ಯಾವ್ಯಾವ ರೀತಿ ಸಿಗುತ್ತೆ, ಮಕ್ಕಳು ಐಟಮ್ಸು ಆ್ಯಂಡ್ ಹೆಣ್ಮಕ್ಳಿಗೆ ಬೇಕಾಗಿರೋ ಅಂಥ ಕ್ಲಿಪ್ಸು, ಏರ್ ಪಿನ್ಸು, ಇಯರಿಂಗ್ಸು ಎಲ್ಲ ಸಿಗುತ್ತೆ. ಆ್ಯಂಡ್ ಅದಾದಮೇಲೆ ಪಾಪ ಇಲ್ಲಿ ಯಾರೋ ಅವ್ರಿಗೆ ಕಣ್ಣು ಕಾಣಲ್ಲ, ಹಾಡೆಲ್ಲ ಹಾಡ್ತಾಯಿದ್ರು. ಅಮ್ಮ ದುಡ್ಡು ಕೊಡಮ್ಮ ನಾನು ಹಾಕ್ತೀನಿ ಅಂತಿದ್ಲು ನನ್ನ ಮಗಳು. ಆಯಿತು ಅಂತ ನಾನು ಕೊಟ್ಟೆ. ಸೊ ಅದೆಲ್ಲ ಆಗಿ ಜಾತ್ರೆ ಸುತ್ತಾಡಿ ಸುತ್ತಾಡಿ ಸಾಕಾಗೋಯಿತು. ನಮ್ಮಮ್ಮ ಅಂತೂ ಹಸುಗಳಿದ್ದಾವೆ ಮನೆ ಹತ್ರ ಬರ್ರಿ ಬರ್ರಿ, ನಾವು ಎಲ್ಲೇ ಹೋದರೂ ನಮ್ಮ ಅಮ್ಮನ ಮಾತ್ರ ಕರ್ಕೊಂಡು ಹೋಗ್ಬಾರ್ದು. ಒಂದು ನಿಮಿಷ ಹೊತ್ತು ಕುತ್ಕೊಳಕ್ಕೆ ಬಿಡಲ್ಲ, ನಿಂತ್ಕೊಳಕ್ಕೆ ಬಿಡಲ್ಲ. ಹಸುಗಳಿದ್ದಾವೆ ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತ ಹಿಂದೆಯೇ ಇರುತ್ತೆ ಯಾವಾಗಲೂ. ನಮಗಂತೂ ಈ ವರ್ಷ ಜಾತ್ರೆ ಮಾಡ್ದಂಗೆ ಆಗಲಿಲ್ಲ. ಹೋದ ವರ್ಷ ನಾನು, ನನ್ನ ತಂಗಿ, ನನ್ನ ಮಗಳು ಮೂರೇ ಜನ ಹೋಗಿದ್ದಿದ್ದು. ಮಧ್ಯಾಹ್ನ ಹೋಗಿದ್ದಕ್ಕೆ ರಾತ್ರಿ 8 ಗಂಟೆವರೆಗೂ ಜಾತ್ರೆ ಮಾಡ್ಕೊಂಬಂದಿದ್ದು. ಬಟ್ ಈ ವರ್ಷ ನನ್ನ ತಂಗಿಗೂ ಸುಸ್ತಾಗ್ತಿದ್ಲು, ಅವಳಿಗೆ ನಡೆಯೋಕ್ಕಾಗ್ತಿಲ್ಲ ಅಂತಿದ್ಲು, ಹೋಗೋಕ್ಕೆ ಆಗಲಿಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಅದು ಇದು ತಿಂದ್ಕೊಂಡು ಪಾನಿಪುರಿ, ಗೋಬಿ, ಜ್ಯೂಸೆಲ್ಲ ಕುಡ್ಕೊಂಡು ಫುಲ್ಲು ಸುಸ್ತಾಗ್ಬಿಡುತ್ತೆ ಅಲ್ವಾ, ಬಾಯೆಲ್ಲ ಒಣಗ್ದಂಗೆ ಆಗ್ತಿರುತ್ತೆ, ಏನಾರ ಕುಡಿಯೋಣ ಅನಿಸ್ತಿರುತ್ತೆ. ಸೊ ಕಬ್ಬಿನ ಹಾಲೆಲ್ಲ ಕುಡ್ಕೊಂಡು ಆ್ಯಂಡ್ ಇದು ಬಂದುಬಿಟ್ಟು ಕಾರ್ನು, ಬೇಯಿಸಿರೋಂಥ ಕಾರ್ನು ತಿಂದ್ಕೊಂಡು ಮಸಾಲ ಕಾರ್ನೆಲ್ಲ, ಐಸ್ ಕ್ರೀಮು. ನನ್ನ ಮಗಳಿಗಂತೂ ಏನು ಕಾಣಿಸಿದ್ರೆ ಎಲ್ಲ ಬೇಕು, ನೋಡಿದ್ದೆಲ್ಲ ತಿನ್ನಬೇಕು, ಕಡಲೆಪುರಿನೂ ಬೇಕು, ಎಲ್ಲ ಬೇಕು.
So ಅದಾದಮೇಲೆ ನಮ್ಮ ಆಫೀಸವ್ರು ಒಂದು ಅಕ್ಕ ಬಂದಿತ್ತು ಇಲ್ಲಿ. ಆ ಅಕ್ಕ ಕೂಗ್ತಾ ಇದ್ದೀನಿ, ಕೇಳಿಸ್ಲೇ ಇಲ್ಲ ಆ ಅಕ್ಕಂಗೆ, ಅಷ್ಟು ಸೌಂಡಿತ್ತು. ಸೊ ಅದನ್ನ ಇನ್ನೂ ಜಾತ್ರೆ ಎಲ್ಲ ಸುತ್ತಾಡೋದಿತ್ತು. ಅದಕ್ಕೂ ಮುಂಚೆ ಜಾತ್ರೆಯಿಂದ ಏನೇನು ತಂದುಬಿಟ್ಟೆ ಅಂತ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಜಾತ್ರೆಯಲ್ಲಿ ಈ ಸತಿ ಏನೂ ತಗೊಳಕ್ಕಾಗಲೇ ಇಲ್ಲ, ನಮ್ಮಮ್ಮ ಓಡಾಡೋಕ್ಕೆ ಬಿಡಲೇ ಇಲ್ಲ. ಸೊ ಇದು ಒಂದು ಹೇರ್ಗೆ ಹಾಕುವಂಥದ್ದು ಮಗ್ಗಿನ ಜಡೆ ಥರದ್ದು ಬನ್ ಹಾಕ್ಬಿಟ್ಟು ಅದಕ್ಕೆ ಸುಮ್ಮನೆ ಅಟ್ಯಾಚ್ ಮಾಡೋ ಅಂಥದ್ದು. ಅದು ತೊಗೊಂಡು 100 ರೂಪಾಯಿ ಏನೋ ಅದಷ್ಟೇ, ಅದು ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದ್ಬಿಟ್ಟು ಗ್ರೀನ್ ಕಲರಲ್ಲಿತ್ತು. ಇದು ನನ್ನ ಗೆಜ್ಜೆ ತರಕ್ಕೆ ಹೋದಾಗ ನನ್ನ ತಂಗಿ ನೋಡಿದ್ಲು, ಇಷ್ಟಪಡ್ತಿದ್ಲು, ಅದು ಅವಳಿಗೆ ಅಂತ ತೊಗೊಂಡಿದ್ದು. ಆ ಥರದ್ದು ಒಡವೆ ಅಂಗಡೀಲಿತ್ತು. ಅದು ಬೆಳ್ಳಿದು, ಬಟ್ ಇದೇನು ಬೆಳ್ಳಿದಲ್ಲ. ಆ್ಯಂಡ್ ಅದು 100 ರುಪೀಸು. ಇನ್ನೊಂದು ಚೋಕರ್ ಥರ ಇದ್ದಿದ್ದು 100 ರುಪೀಸು. ಅದಾದಮೇಲೆ ಇನ್ನೂ ಒಂದಷ್ಟು ಐಟಮ್ಸ್ ಇದ್ದವು, ಕ್ಲಿಪ್ಸು, ನನ್ನ ಮಗಳಿಗೆ ಹಾಕುವಂಥ ಸಣ್ಣ ಸಣ್ಣ ಕ್ಲಿಪ್ಪು ಎಲ್ಲ. ಜಾತ್ರೆಯಿಂದ ಬರೋಷ್ಟ್ರಿಗೆಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದೆ. ಆ ಇಯರಿಂಗ್ಸ್ ಬೇರೆ ತುಂಬ ಭಾರ ಭಾರ ಅನ್ನಿಸ್ತಿತ್ತು ನನಗೆ. ಸೊ ನೋಡಿ, ಇವೆಲ್ಲ ಕ್ಲಿಪ್ಸು ನಮಗೆ ಡೈಲಿ ಯೂಸ್ ಆಗುವಂಥದ್ದು ಅಷ್ಟೇ. ಡೈಲಿ ಕ್ಲಿಪ್ಪು ಮೇಲುಗಡೆ ಅಂದರೆ ಬನ್ ಥರ ಹಾಕೋದ್ರಿಂದ ಮನೆಗೆ ಬಂದಿದ ತಕ್ಷಣ ಹೇರ್ನ ಬನ್ ಟೈಪ್ ಕಟ್ಬಿಡ್ತೀನಿ. ಕ್ಲಿಪ್ ಇರಲೇಬೇಕು, ಅಲ್ಲಿ ಇಲ್ಲಿ ಇಟ್ಬಿಡ್ತೀವಿ, ಸಿಗೋಲ್ಲ. ಹುಡುಕ್ತಾ ಇರ್ತೀನಿ ಕ್ಲಿಪ್ಪಿಲ್ಲ ಕ್ಲಿಪ್ಪಿಲ್ಲ ಅಂತ. ಅದಕ್ಕೆ ಒಂದು 3 ಪ್ಯಾಕೆಟ್ ತಂದುಬಿಟ್ಟೆ. ಅದಾದಮೇಲೆ ನನ್ನ ಮಗಳಿಗೆ ಹಾಕೋ ಸಣ್ಣ ಸಣ್ಣ ಕ್ಲಿಪ್ ಇದ್ದು ತುಂಬ ಚೆನ್ನಾಗಿದ್ದು, ಅಟ್ರ್ಯಾಕ್ಟಿವ್ ಆಗಿ. ಸೊ ಒಂದ್ಸತಿ ಟ್ರೈ ಮಾಡೋಣ ಅಂತ ತೊಗೊಂಬಂದೆ. ಆ್ಯಂಡ್ ಇದು ನನ್ನ ಮಗಳು ಏನೇನೋ ಏನು ಇದು ಟ್ರ್ಯಾಕ್ಟ್ರು, ಈ ಟ್ರ್ಯಾಕ್ಟ್ರು ಆ್ಯಂಡ್ ಇನ್ನೂ ಒಂದು ದೊಡ್ಡ ಜೀಪು, ಅದು ಎಲ್ಲ ತೊಗೊಂಡ್ಲು. ಸೊ ನಮ್ಮೂರ ಹಬ್ಬದಲ್ಲೇ ತೊಗೊಂಡಿದ್ಲು ಅವು ಏನೇನೋ ಕಿಚನ್ ಐಟಮ್ಸ್ ಸೆಟ್ ಎಲ್ಲ. ಹಬ್ಬ ಬಂದಾಗೆಲ್ಲ ತಗೊಂತಿರ್ತಾಳೆ. ಅವು 3 ದಿನಕ್ಕೆ ಇರೋದೇ ಇಲ್ಲ, ಹೊರ್ಟೋಗ್ಬಿಡ್ತಿರ್ತವೆ. ಎಲ್ಲೆಲ್ಲ ಬಿದ್ದಿರ್ ನಮ್ಮ ಮನೆ ಅಕ್ಕಪಕ್ಕ ಮಣ್ಣಲ್ಲೆಲ್ಲ ಬಿದ್ದಿರ್ತವೆ. ಒಂದೆರಡೇ ದಿನ ಆಡೋದು, ಆಮೇಲೆ ಆಡಲ್ಲ. ಸೊ ಅದೆಲ್ಲ ನಾವು ಮುಗಿಸ್ಕೊಂಡು ಬರೋಷ್ಟ್ರಾಗೆ 4 ಗಂಟೆ 4:30 ಆಗಿತ್ತು. ನಾವು ಹೋಗಿದ್ದೆ 2 ಗಂಟೆ 2:15ಗೆ. ನಾವು ಮನೆಗೆ ಬರೋಷ್ಟ್ರಾಗೆ 4 ಗಂಟೆ 4:30 ಹತ್ತತ್ರ 5 ಗಂಟೆ ಆಗ್ತಾಯಿತ್ತು. ಸೊ ಲಾಸ್ಟ್ ಒಂದ್ಸರಿ ನನ್ನ ಮಗಳು ಐಸ್ ಕ್ರೀಮ್ ಕೇಳಿದ್ಲು, ಐಸ್ ಕ್ರೀಮ್ನ ಕೊಡಿಸ್ಬಿಟ್ಟು ಕರ್ಕೊಂಬಂದೆ. ಈ ಗುಬ್ಬಿಯಪ್ಪನ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿ ಅಮ್ಮ, ಇಲ್ಲಾಡ ಇಲ್ಲಾಡೆ.
ಇಷ್ಟೇ ಫ್ರೆಂಡ್ಸ್ ಅವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.